ಇನ್ನು ಡ್ಯಾನ್ಸ್ ಆಡಿ ಮುಂದೆ ಮೂವ್ ಆಗ್ತಿದ್ದಂಗೆ ಒಂದು ಬೋರ್ಡ್ ನೋಡಿದ್ವಿ, ಚಂದನ್ವಾಡಿಯಿಂದ ಪಿಸು ಟಾಪ್ಗೆ 3 ಕಿಲೋಮೀಟರ್ಸ್ ಅಂತ ಇತ್ತು. ಸೊ ನಾವು 1 ಕಿಲೋಮೀಟರ್ನ ಇಷ್ಟೋ ತನಕ ತಗೊಂಡ್ವು ಹತ್ತಕ್ಕೆ ಅಂತ. ಹೆವಿ ಟಫೆಸ್ಟ್ ಪ್ಲೇಸು ಮಾತ್ರ. ಯೋಚನೆ ಮಾಡಿದ್ವಿ, ಎಲ್ಲ ಬಂದು ಬಂದು ಕೇಳ್ತಾಯಿದ್ರು. ಸೊ ಹತ್ತಕ್ಕೆ ತುಂಬ ಕಷ್ಟನೇ ಆಗುತ್ತೆ ಅಂದರು. ಯಾಕೆಂದರೆ ಎಲ್ಲ ಹತ್ಬೇಕಾದ್ರೆ ಅಷ್ಟೊಂದು ಕಷ್ಟನೇ ಇತ್ತು. ಈ ಟಫೆಸ್ಟ್ ಪ್ಲೇಸಲ್ಲಿ ನೀವು ಹೋಗೋದು ರಿಸ್ಕ್ ಬೇಡ, ನೀವು ಲಗೇಜ್ ಕೊಡಿ, ಲಗೇಜನ್ನ ನಾವು ತೊಗೊಂಬಂದು ಕೊಡ್ತೀವಿ. ಪಿಸು ಟಾಪ್ ತನಕ ಒಂದು ಲಗೇಜ್ಗೆ 300 ರೂಪಾಯಿ ಚಾರ್ಜ್ ಮಾಡ್ತೀವಿ ಅಂದರು. ನಾವು ಯೋಚನೆ ಮಾಡೋ ತನಕ ಮಾಡಿದ್ವಿ. ಕೊನೆಗೆ ನಮ್ಗೆ ಒಂದು ಐಡಿಯಾ ಉಳಿದಿದ್ದೆ.
ನಮ್ಮ ಬಾಸ್ತು ಪವರ್ ಗುರು ತರದೈಗ ಜಯ ಆಂಜನೇಯ.
ಈ ಥರ ಒಂದು ಜೋಶ್ನ ತಗೊಂಡು ಭಗವಂತನ ಮೇಲೆ ಭಾರ ಹಾಕಿ, ನಮ್ಮ ಬಾಸ್ ಪವರ ನಮಗೂ ಒಂಚೂರು ಕೊಡಿ ಬಾಸ್ ಅಂತ ಕೇಳ್ಕೊಂಡಿದ್ದೇನೆ. ಇನ್ನು ಶುರು ಮಾಡಿದ್ವಿ. ಬ್ಯಾಕ್ ಸೈಡಲ್ಲಿ 10-10 ಕೆಜಿ ವೆಯ್ಟೇಜ್ನ ಹಾಕ್ಕೊಂಡು ನಿಧಾನಕ್ಕೇ ಶುರು ಮಾಡಿದ್ವಿ. ಆ್ಯಕ್ಚುಲಿ ನಾವು ಹೋಗಿ ಶೇಷ್ನಾಗ್ ಅಂತ ಇದೆ. ಸೊ ಆ ಶೇಷ್ನಾಗಲ್ಲಿ ಹೋಗಿ ಉಳ್ಕೋಬೇಕು ನಾವು ಆ ಜಾಗದಲ್ಲಿ. ಆ ಜಾಗದಲ್ಲಿ ಉಳ್ಕೋಬೇಕು ಅಂತಂದರೆ ನಾವು ಅಲ್ಲಿಂದ ಹೆಚ್ಚು ಕಡಿಮೆ ಅಂದ್ರೂ 22 ಕಿಲೋಮೀಟ್ರು ಬರುತ್ತೆ ಅಂತ ಹೇಳಿದ್ರು. ಬಟ್ ಬೋರ್ಡಲ್ಲೆಲ್ಲನೂ ಕೂಡ ಕಡಿಮೆ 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 ತೋರಿಸಿದ್ರು. ಬಟ್ ಹೋಗ್ತಾ ಹೋಗ್ತಾ ನಮ್ಗೆ ಗೊತ್ತಾಗಿದೆ ಅಂದರೆ ಎರಡೆರಡು ರೂಟ್ಗಳಿತ್ತು, ಕೆಲವೊಂದು ಶಾರ್ಟ್ಕಟ್ಟು ಇದೆ, ಕೆಲವೊಂದು ಟಫೆಸ್ಟ್ ಪ್ಲೇಸು ಇದೆ ಅಂತ. ಇನ್ನು ನಾವು ಬಂದು ಪಿಸು ಟಾಪ್ಗೆ ಎಂಟ್ರಿ ಆಗ್ತಿದ್ದಂಗೆ ಆರ್ಮಿಯವ್ರನ್ನ ಮೂಲೆ ಮೂಲೆಯಲ್ಲಿ ನೋಡ್ತಾ ಇದ್ವಿ. ಅವ್ರನ್ನೆಲ್ಲ ನೋಡ್ತಾ ನೋಡ್ತಾ ನನಗಂತೂ ನಿಜಕ್ಕೂ ತಲೆ ಕೆಡ್ತು ಮಾತ್ರ. ಯಾವುದು ಗುರು ಈ ರೇಂಜಿಗೆ ಹೈಯೆಸ್ಟ್ ಸೆಕ್ಯೂರಿಟಿ ಕೊಟ್ಕೊಂಡು ಅಮರ್ನಾಥ್ ಯಾತ್ರೆಗೆ ಬರೋ ಪ್ರತಿಯೊಬ್ರಿಗೂ ಒಂದು ಚೂರು ಕೂಡ ಪ್ರಾಬ್ಲಮ್ ಆಗಬಾರ್ದು ಅಂತ ಮೂಲೆ ಮೂಲೆಯಲ್ಲಿ ನಿಂತಿದ್ರು. ಆ್ಯಕ್ಚುಲಿ ನಾನು ಬರಬೇಕಾದ್ರೆ ಅಂತೂ ಹೆವಿ ಆರ್ಮಿಯವರಿದ್ದರು. ಅವರೆಲ್ಲರೂ ಕೂಡ ಹೈಯೆಸ್ಟ್ ಸೆಕ್ಯೂರಿಟಿನೂ ಕೊಡ್ತಾ ಇದ್ದಾರೆ. ಮತ್ತು ಅವ್ರ ಕೈಯಲ್ಲಿರೋ ಗನ್ಗಳು ಮಾತ್ರ ಹೆವಿ ಪವರ್ಫುಲ್ಲು. ಹಾಗನ್ಕೊಂಡು ಪಿಸು ಟಾಪ್ನಲ್ಲಿ ಭಂಡಾರದೊಳಗಡೆ ಎಂಟ್ರಿ ಕೊಟ್ಟಿದೆ ತಡ, ನಮಗೆ ಬೇಕಾದಂಥ ಫುಡ್ಡು ಅಂತೂ ಪ್ಲೇಟ್ಗೆ ಹಾಕ್ಕೊಂಡು ತಿಂತಾ ಇರೋದೇನೆ. ಬಟ್ ಎಲ್ಲರೂ ಕೂಡ ಹಣೆ ಮೇಲೆ ತಿಲ್ಕ ಇಡ್ತಾರೆ. ಎಷ್ಟು ಸುಂದರವಾಗಿ ಕಾಣುತ್ತೆ ಗೊತ್ತಾ ಅದು. ಬಟ್ ಅದೊಂದು ಅಚ್ಚು ಥರ ಇರುತ್ತೆ, ಅದನ್ನು ತೆಗೆದು ಡಿಪ್ ಮಾಡಿರ್ತಾರೆ, ಒಂಥರ ಹೆವಿ ಜೋಶ್ ಸಿಗಲಿ ಅಂದ್ಬಿಟ್ಟು ಅಂತ. ನಾನಂತೂ ಹೆವಿ ಫುಡ್ನ ಫೀಡ್ ಮಾಡಲಿಲ್ಲ. ಫುಡ್ ಫೀಡ್ ಮಾಡಿದ್ರೆ ನಡ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಬಟ್ ಅಲ್ಲೇ ನಾನು ಮಾತಾಡಿದ್ದೀನಿ. ಸೊ ಆ ಮಾತಾಡಿರೋ ವೀಡಿಯೋನಲ್ಲಿ ಭಗವಂತಂದು ಸಾಂಗ್ ಹಾಕಿದ್ರು ಭಂಡಾರದೊಳಗಡೆ. ಸೊ ಆ ಸಾಂಗು ತುಂಬ ಹೈಲೈಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬೇಡ ಅಂದ್ಬಿಟ್ಟು ನಾನು ಅದನ್ನು ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಟ್ಟಿರೋದು. ನಾನು ಭಂಡಾರದಲ್ಲಂತೂ ಎಲ್ಲ ಥರ ಊಟ ತಿಂಡಿಗಂತೂ ಒಂದು ಚೂರು 1 ರೂಪಾಯಿನೂ ಕೇಳೋದಿಲ್ಲ, ನಮ್ಮ ಖುಷಿಯಿಂದ ಕೊಟ್ಬಿಟ್ಟು ಬರ್ಬೋದು. ಬಟ್ ಬ್ಯೂಟಿಫುಲ್ ಆಗಿರುತ್ತೆ ಊಟ ಮಾತ್ರ. ಆ್ಯಕ್ಚುಲಿ ನಾನು ಒಂದೇ ಜಾಗದಲ್ಲಿ ಅಷ್ಟೊಂದು ಥರ ಫುಡ್ಡು ವೆಜ್ಜಲ್ಲಿ ಸಿಗುತ್ತೆ ಅನ್ನೋದು ನಾನು ಈ ಸಲ ಅಮರ್ನಾಥ್ ಯಾತ್ರೆಯಲ್ಲೇ ನೋಡಿರೋಕ್ಕೆ ಸಾಧ್ಯ ನಾನು. ಯಾಕೆ ನಾನು ಎಲ್ಲ ಕಡೆ ನೋಡಿದ್ದೀನಿ, ಎಲ್ಲ ಕಡೆ ಸುತ್ತುತ್ತಾ ಇರ್ತೀವಿ. ಬಟ್ ಅಮರ್ನಾಥ್ ಯಾತ್ರೆಗೆ ಹೋಗೋರಿಗೆ ಫ್ರೀ ಆಫ್ ಕಾಸ್ಟಲ್ಲಿ ನಾವು ಕೇಕ್ ತಿನ್ಬೇಕನ್ ಅಂದ್ಕೊಂಡ್ರೆ ಕೇಕು ಕೂಡ ಸಿಗುತ್ತೆ. ಸ್ವೀಟ್ಸ್ ಬೇಕಾ ಒಂದು 10 ಥರ ಇರುತ್ತೆ, ಖೀರು, ಪಾಯಸ, ಸ್ವೀಟ್ಸು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ವೆಜ್ಜಲ್ಲಿ ಚಪಾತಿ ಬೇಕಾ, ದಾಲ್ ಬೇಕಾ, ರೈಸ್ ಬೇಕಾ, ರೈಸ್ ಬಾತ್ ಬೇಕಾ, ತರಕಾರಿ ಬಾತ್ ಬೇಕಾ, ಅಬ್ಬಬ್ಬಬ್ಬ ಮೆನುಗಳನ್ನ ಕೇಳ್ತಾ ಇದ್ದರೆ ನನಗಂತೂ ತಲೆನೇ ಕೆಡ್ತಾಯಿತ್ತು. ಜಾಸ್ತಿ ಫುಡ್ ಫೀಡ್ ಮಾಡಲಿಲ್ಲ. ಬಟ್ ಇಲ್ಲಿಂದ ನಾವು ಶೇಷ್ನಾಗ್ ಹೋಗಬೇಕು ಅಂದ್ಬಿಟ್ಟು ಅಂತ. ಸೊ ತುಂಬ ಜನ ಫ್ಲ್ಯಾಗ್ ಹಾಕ್ಕೊಂಡು ತಿರುಗಾಡ್ತಾ ಇದ್ದೆ ನಾನಂತೂ. ಇದರಲ್ಲಿ ಎಲ್ಲರೂ ಕೂಡ ಕೇಳ್ತಾಯಿದ್ರು ನನ್ನ, ಕರ್ನಾಟಕದವರ, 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 ಇವ್ರು ನಮಗೆ ತುಂಬ ಚೆನ್ನಾಗಿ ಗೊತ್ತು, ಅಪ್ಪು ಬಾಸ್ ಅಲ್ವಾ ಇವರು, ಹಾಗೆ ಹೀಗೆ ಅಂತ ತುಂಬ ಜನ ಮಾತಾಡ್ತಾರೆ. ನಂಗೆ ತುಂಬ ಖುಷಿ ಆಗ್ತಾಯಿತ್ತು ಮಾತ್ರ. ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರನ್ನ ನಮ್ಮ ಭಾರತದ ಮೂಲೆಯಲ್ಲಿರೋರು ಅಲ್ಲಿನೂ ಕೂಡ ಐಡೆಂಟಿಫೈ ಮಾಡ್ತಾಯಿದ್ರು. ಕೆಲವೊಬ್ರಿಗೆ ಗೊತ್ತಿರಲಿಲ್ಲ, ಅವ್ರಿಗೂ ಕೂಡ ಇನ್ಫಾರ್ಮೇಷನ್ ಕೊಟ್ವಿ, ಹೇಗೆ ಸತ್ತರು ಏನು ಎತ್ತ ಅನ್ನೋದನ್ನೆಲ್ಲ ಕೇಳ್ತಾಯಿದ್ರು. ದಾರಿ ಮಧ್ಯೆ ತುಂಬ ತುಂಬ ಜನ ಸಿಕ್ಕಿದ್ದಾರೆ ಮಾತ್ರ. ಬಟ್ ಇಲ್ಲಿ ಕುದುರೆಗಳಿಗೆ ಮಾತ್ರ ಹೆವಿ ಲೋಡ್ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ನಾನು ಕೇಳೋದಿಷ್ಟೇ, ಕುದುರೆಗಳಿಗೆ ಎಷ್ಟಾಗುತ್ತೋ ಅಷ್ಟನ್ನೇ ಭಾರ ಕೊಡಿ. ಅದಲ್ದಂತೆಯೇ ಈ ಥರ ಒಂದು ರಿಸ್ಕಲ್ಲಿ ಪಾಪ ಕುದುರೆಗಳನ್ನ ಕರ್ಕೊಂಡೋಗೋದು ತುಂಬ ತಪ್ಪಾಗುತ್ತೆ. ನಮಗಂತೂ ಪ್ರಾಣಿಗಳ ಮೇಲೆ ಅಷ್ಟೊಂದು ಇಷ್ಟ. ಬಟ್ ಇಲ್ಲಿಗೆ ಹೋಗ್ಬಿಟ್ಟು ಬಂದಮೇಲೆ ಮನಸ್ಸನ್ನ ತುಂಬಾ ಕಲ್ಲು ಮಾಡ್ಕೊಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಅಲ್ಲಿ ನಡ್ಕೊಂಡಿದ್ದಿದ್ದ ರೀತಿಗಳಾಗಿರ್ಬೋದು, ಇಲ್ಲಿ ನಡೀತಾ ಇದ್ದಿದ್ದು ಪ್ರತಿಯೊಂದು ಎಲ್ಲವೂ ಕೂಡ. ಬಟ್ ನಮ್ಮ ಜೊತೆಲೇ ಕೂಡ ಮೇಕೆನೂ ಕೂಡ ಒಂದು ಎಷ್ಟೋ ದೂರ ಈ ಮೇಕೆ ಟ್ರಾವೆಲಿಂಗ್ ಮಾಡ್ತಾ ಇತ್ತು. ಒಬ್ಬರು ಏನೋ ತಿನ್ನೋಕ್ಕೆ ಬಿಸ್ಕೆಟ್ ಕೊಟ್ಟಿದ್ರೇನೋ ಅವ್ರ ಜೊತೆಲೇ ಬರ್ತಾಯಿತ್ತು. ಅವ್ರು ಕೂತ್ಕೊಂಡಿದ್ದಕ್ಕೆ ಅವ್ರ ಜೊತೆಲೇ ಕೂತಿತ್ತಿದ್ದು.
ನಮ್ಮ ಕರ್ನಾಟಕದಲ್ಲಿ ಕುರಿ ಮಾಂಸನ ನಾಯಿ ಮಾಂಸನ ಅಂತ ದೊಡ್ಡ ಇಶ್ಯೂ ಆಗ್ತೈತೆ. ಆದರೆ ಕುರಿಗಳು ನೋಡಿದ್ರೆ ಇದು ಕುರಿಗಳ ನಾಯಿಗಳು ಅಂತ ಡೌಟ್ ಆಗುತ್ತೆ. ನೋಡಿ, ಅದಕ್ಕೆ ಎಷ್ಟು ಉದ್ದ ಇದೆ ಬಾಲ ಅಂತ. ಡಿಫ್ರೆಂಟ್ ಆಗೈತೆ. ಬಟ್ ಇದನ್ನ ಇಲ್ಲ ಕಟ್ ಮಾಡಿ ಇಲ್ಲಿಂದ ನಮ್ಮ ಬ್ಯಾಂಗ್ಳೂರ್ ಕಡೆಗೆ ತಲುಪಿಸ್ತಾರೆ ಅಂದರೆ ನಾವು ಬರೋಕ್ಕೇನೆ ಹೆಚ್ಚು ಕಡಿಮೆ 4 ದಿನ ತೊಗೊಂಡಿದ್ದೀವಿ. ಇನ್ನು ಈ ಕುರಿ ಮಾಂಸನ ಕಟ್ ಮಾಡಿ ಅವ್ರು ನಮ್ಮ ಬೆಂಗಳೂರಿಗೆ ತಲುಪಿಸೋ ತನಕ ಇನ್ನು ಎಷ್ಟು ದಿನ ಆಗ್ಬೋದು ಇದು? साउथ का एक्टर है ना? हाँ।
साउथ से आए हो?
हाँ, साउथ से आया। कर्नाटक। चार आदमी है।
चार आदमी, मैडम भी है?
हाँ, मैडम भी।
ಇನ್ನು ನಾವು ಎಂಟ್ರಿ ಆಗಿದ್ದೆ ಜುಬಿಯಾ ಪಾಸ್ಗೆ. ಸೊ ಜುಬಿಯಾದಲ್ಲಿ ಕರೆಕ್ಟು ಪ್ರಾಪರ್ ಪ್ಲ್ಯಾನ್ ಮಾಡಿದ್ದಾರೆ. ಅಂದರೆ ಈ ಜಾಗದಿಂದ ಮತ್ತೊಂದು ಜಾಗಕ್ಕೆ, ಅಂದರೆ ಬೆಳಗ್ಗೆ ತಿಂಡಿ ಟೈಮು ಒಂದು ಜಾಗದಲ್ಲಿ ಮಾಡಿದ್ರೆ ಮತ್ತೆ ಊಟದ ಟೈಮು ಇನ್ನೊಂದು ಜಾಗದಲ್ಲಿ ಮಾಡಬೇಕು. ನೆಕ್ಸ್ಟು ಇನ್ನೊಂದು ಜಾಗಕ್ಕೆ ರೀಚ್ ಆಗೋದ್ರೊಳಗೆ ಸ್ಟೇಯಿಂಗ್ ಪ್ಲ್ಯಾನು. ಸೊ ಇದು ಕರೆಕ್ಟು ಪ್ರಾಪರ್ ಪ್ಲ್ಯಾನ್ ಮಾಡಿದ್ದಾರೆ. ನನಗಂತೂ ಯಾಕೆಂದರೆ ಇಷ್ಟೇ ಟೈಮ್ ಒಳಗಡೆ ಬರಬೇಕು ಹೋಗಬೇಕು ಅನ್ನೋದಿರುತ್ತಲ್ಲ, ಹಾಗಾಗಿ ಅಷ್ಟೇ ಹೈಲಿ ರಿಸ್ಕ್ ಎಲ್ಲ ತೊಗೊಳ್ಬಾರ್ದು ಅಂದ್ಬಿಟ್ಟು ಇಲ್ಲಿ ಬಂದು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಮತ್ತೆ ಇಲ್ಲಿಂದ ಶುರು ಮಾಡಿ ಶೇಷ್ನಾಗ್ಗೆ ಅಂತ ನಮಗೆ ಡೈರೆಕ್ಷನ್ ಇದ್ದಿದ್ದು. ಸೊ ಶುರು ಮಾಡೋಣ, ಇಷ್ಟೇ ತಾನೇ ಅಷ್ಟೇ ತಾನೇ ಅಂದ್ಕೊಂಡು ನಡೀತಾ ಇದ್ದೀವಿ, ನಡೀತಾ ಇದ್ದೀವಿ, ನಡೀತಾ ಇದ್ದೀವಿ. ಎಲ್ಲೂ ಕೂಡ ಸ್ಲೋ ಮಾಡೋದೇ ಬೇಡ ಅಂದ್ಬಿಟ್ಟು ಫಾಸ್ಟೆಸ್ಟಾಗಿ ರೀಚ್ ಆಗ್ತಾ ಇದ್ದೀವಿ. ಬಟ್ ನಡೆದು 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 ಸೀರಿಯಸ್ಸಾಗಿ ನಾವು ರಿಟರ್ನ್ದು ಬೋರ್ಡ್ಗಳು ನೋಡ್ತೀವಿ. ಆ ಬೋರ್ಡಲ್ಲಿ ನೋಡೋ ಇಷ್ಟೇ ನಾವು ಬಂದಿರೋದು ನಾವು ಅನ್ಸೋದು ಮಾತ್ರ.
ನಮ್ಮ ಕರ್ನಾಟಕದಲ್ಲಿ ಕುರಿ ಬಾಲಗಳೆಲ್ಲ ಸಣ್ಣ ಇದ್ದರೆ ಈ ಹಿಮಾಚಲ್ ಪ್ರದೇಶದಲ್ಲಿರೋ ಕುರಿಗಳೆಲ್ಲ ಫುಲ್ಲು ಉದ್ದ ಉದ್ದ. ಎಷ್ಟೋ ಜನ ಕುರಿ ಬಾಲ ದೊಡ್ಡದು ಬರಲ್ಲ ಅಂತಾರೆ, ಆದರೆ ಇಲ್ಲಿರೋ ಕುರಿಗಳಿಗೆ ನಾಯಿ ಥರ ಬಾಲ ಇದೆ. ಎಷ್ಟಿದೆ ನೋಡಿ, ಕ್ರೇಜಿ ಗುರು.
ಇನ್ನು ದಾರಿ ಮಧ್ಯೆ ಸಿಗೋ ಈ ಕುರಿಗಳನ್ನ ಮಾತಾಡಿಸ್ಕೊಂಡು ಮುಂದೆ ಸಾಗ್ತಾ ಇರ್ಬೇಕಾದ್ರೆ ನಮ್ಮ ಪಯಣನ ಜೋರಾಗಿ ಸುರಿತಾ ಇರುವಂಥ ಫಾಲ್ಸ್ನ ನೋಡೋಕ್ಕೆ ಅಂತ ನಿಂತ್ವಿ. ಬಟ್ ಫಾಲ್ಸ್ ನೋಡೋಕ್ಕೆ ಅಂತ ನಿಂತಾಗ ಆರ್ಮಿಯವರು ಇನ್ಫಾರ್ಮ್ ಮಾಡಿದ್ರು, ಇಲ್ಲೆಲ್ಲ ಕಲ್ಲು ಬೀಳೋವಂಥ ಜಾಗ, ಸೊ ನೀವು ಇಲ್ಲಿ ನಿಂತ್ಕೋಬಾರ್ದು, ಮೂವ್ ಆಗ್ತಾ ಇರಿ, ಎಲ್ಲೂ ನಿಲ್ಬಾರ್ದು ಅಂತ. ಯಾಕೆ ಅಂತಂದರೆ ಯಾವಾಗ ಯಾವಾಗ ಲ್ಯಾಂಡ್ ಸ್ಲೈಡ್ ಆಗುತ್ತೆ ಅನ್ನೋದು ಒಂದು ಚೂರು ಗೊತ್ತಿರಲ್ವಂತೆ. ಸೊ ನಾವು ಬಂದ ಮೇಲಿಂದ ಬ್ಯಾಕ್ ಸೈಡ್ ನಿಂತ್ಕೊಂಡು ಸ್ವಲ್ಪ ವ್ಯೂ ಮಾಡಿ ಬ್ಯಾಕ್ ಸೈಡ್ನ ಝೂಮ್ ಮಾಡಿ ನೋಡಿದ್ವಿ, ಇಷ್ಟು ದೂರದಿಂದ ಬಂದ್ವಾ ಅನ್ನಿಸ್ಬಿಡ್ತು. ಬಟ್ ಹೆವಿ ಟಫೆಸ್ಟ್ ಪ್ಲೇಸು. ಹಿಂದೆ ಈ ರೂಟಲ್ಲಿ ಬರಬೇಕು ಅಂತಂದರೆ ಸ್ನೋ ಮೇಲೆ ನಡ್ಕೊಂಡು ಬರಬೇಕಿತ್ತಂತೆ. ಬಟ್ಟು ಆ ಐಸ್ ಮೇಲೆ ನಡ್ಕೊಂಡಂತೂ ಭಗವಂತನ ನೋಡೋಕ್ಕೆ ಯಾವ ರೇಂಜ್ಗೆಲ್ಲ ಹೋಗಿದ್ರು ಅವ್ರಿಗೆಲ್ಲನೂ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ತೀನಿ. ಯಾಕೆ ಅಂದರೆ ನಾರ್ಮಲಾಗಿ ನಡ್ಕೊಂಡು ಬರೋದಕ್ಕೇ ನಮ್ಮ ಇರೋ ಬರೋ ಸ್ಟ್ಯಾಮಿನಾ ಖಾಲಿ ಆಗ್ತಾಯಿದೆ. ಈ 4ರಿಂದ 5 ವರ್ಷದ ಹಿಂದೆ ನಡ್ಕೊಂಡು ಬಂದವರು ಬರೀ ಐಸ್ ಮೇಲೆ ನಡ್ಕೊಂಡು ಹೋಗಿದ್ರು ಅಂತ ಹೇಳ್ತಾರೆ. ಮತ್ತು ಈ ದೇವಸ್ಥಾನ ಓಪನ್ ಆಗೋ ಶುರುವಿನಲ್ಲಿ ಬಂದರೂ ಕೂಡ ಐಸೇ ಸಿಗುತ್ತೆ, ಕೆಲವೊಂದು ಜಾಗದಲ್ಲಿ ಅದ್ರ ಮೇಲೆ ನಡ್ಕೊಂಡು ಹೋಗ್ಬೇಕು ಅಂತಾರೆ. ಬಟ್ ನಾರ್ಮಲಾಗಿ ನಡ್ಕೊಂಡು ಬರೋದಕ್ಕೇ ಹೆವಿ ಸ್ಟ್ಯಾಮಿನಾ ಬೇಕು. ನಾವು ಇದರಲ್ಲೇ ಶಾರ್ಟ್ಕಟ್ ಹುಡುಕ್ಬಿಟ್ಟು ನಡ್ಕೊಂಡು ಬರ್ತೀವಿ. ಮತ್ತು ನಾವು ಇದರಲ್ಲಿ ಶಾರ್ಟ್ಕಟ್ ಅಲ್ದಂತೆ ನಾವು ಡೈರೆಕ್ಟಾಗಿ ಬರ್ತೀವಿ ಅಂದ್ರೂ ಹೆವಿ ಸ್ಟ್ಯಾಮಿನಾ ಬೇಕು. ಬಟ್ ಈ ಕುದುರೆಗಳನ್ನ ನೋಡ್ತಾ ನೋಡ್ತಾ ನನಗಂತೂ ಮನ್ಸಿಗೆ ಸಿಕ್ಕಾಪಟ್ಟೆ ಬೇಜಾರಾಗೋದು. ನಾನು ಎಲ್ಲ ಆರ್ಮಿಯವ್ರಿಗೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಆದರೆ ಕೆಲವೊಂದು ಸ್ಟೇಟ್ಗಳು ಆರ್ಮಿಯವ್ರು ಮಾತ್ರ, ಪರ್ಟಿಕ್ಯುಲರಾಗಿ ಮಹಾರಾಷ್ಟ್ರದವರು ಸೀರಿಯಸ್ ಆಗಿ ನನ್ನ ಮನ್ಸಿಗೆ ತುಂಬಾ ಬೇಜಾರು ಮಾಡಿದ್ದಾರೆ. ಶೇಷ್ನಾಗಿಗೆ ಎಂಟ್ರಿ ಆಗಬೇಕಾದ್ರೆ ನಮ್ಮ ಅಪ್ಪು ಬಾಸ್ದು ಫೋಟೋ ಹಿಡ್ಕೊಂಡು ಬರಬೇಕಾದ್ರೆ ಕರೆದು ಅವರು ನನಗೆ, ನೋಡಪ್ಪ ನೀನು ಏನು ಬೇಕಾದ್ರೂ ಮಾಡ್ಕೋ, ಅವರು ನಿನಗೆ ನಿಮ್ಮ ಮನೇಲಿರ್ಬೇಕಷ್ಟೇ ಹೊರ್ತುನು ಯಾವ ಕಾರಣಕ್ಕೂ ನೀನು ಈ ಫ್ಲ್ಯಾಗ್ ಹಿಡ್ಕೊಂಡು ತಿರ್ಗಾಡೋಂಗಿಲ್ಲ ಅಂತ ಹೇಳಿದ್ರು. ಬಟ್ ಎಲ್ಲ ಆರ್ಮಿಯವರು ಕೂಡ ಐಡೆಂಟಿಫೈ ಮಾಡಿ ಸಿಕ್ಕಿ ನಮ್ಮ ಹತ್ರ ಮಾತಾಡಿಸ್ಬಿಟ್ಟೆಲ್ಲ ಹೋದರು. ಮತ್ತು ಅದೆಲ್ಲ ಅಂತೆ ನಮಗೆ ಖುಷಿಯಾಗೋ ಥರ ನಮಗೆ ಎಂಕರೇಜ್ ಮಾಡಿಬಿಟ್ಟರು. ನೀವು ಈ ಫ್ಲ್ಯಾಗ್ ಇಟ್ಕೊಂಡು ಹೋಗೋದು ನೋಡಿ ನಮಗೆ ಖುಷಿ ಆಯಿತು. ಅದರಲ್ಲೂ ಪುನೀತ್ ರಾಜ್ಕುಮಾರ್ ಅವರು ತುಂಬ ಜನಕ್ಕೆ ಒಳ್ಳೇದು ಮಾಡಿದ್ದಾರೆ. ನಮ್ಮ ಆರ್ಮಿಯವ್ರಿಗೂ ಕೂಡ ಎಷ್ಟೋ ಹೆಲ್ಪ್ ಮಾಡಿದ್ದಾರೆ ಅವರು. ನನಗೆ ಅದು ತುಂಬ ಖುಷಿ ಆಯಿತು ನಿಮ್ಮನ್ನು ನೋಡಿ ಅಂತ ಅವ್ರು ಹಂಗಂದ್ಬಿಟ್ಟು ಕಳಿಸ್ತಾರೆ. ಆದರೆ ಮಹಾರಾಷ್ಟ್ರದಿಂದ ಯಾರ್ಯಾರು ಲೊಕೇಟ್ ಆಗಿದ್ರು ಅವರಿಬ್ಬರು ಆರ್ಮಿಯವರು ಮಾತ್ರ ನಾವು ಫ್ಲ್ಯಾಗ್ ಹಿಡ್ಕೊಂಡು ಹೋಗೋದಕ್ಕೆ ಬಿಡೋದಿಲ್ಲ ಅಲ್ಲಿ. ಇನ್ನು ಫೈನಲಾಗಿ ಶೇಷ್ನಾಗ್ಗೆ ಎಂಟ್ರಿ ಆಗ್ತೀವಿ ಮಧ್ಯಾಹ್ನ 3:30 ಅಷ್ಟೊತ್ತಿಗೆ. ಆ್ಯಕ್ಚುಲಿ ಇಲ್ಲಿಂದ ನಡ್ಕೊಂಡು ಹೋಗೋದಕ್ಕೆ ಮತ್ತೆ ಬಿಡೋದಿಲ್ಲ. 2 ಗಂಟೆ ಒಳಗಡೆ ಮಾತ್ರ ಈ ಚೆಕ್ ಪೋಸ್ಟ್ನ ನಾವು ಪಾಸ್ ಮಾಡಿದ್ರೆ ನೆಕ್ಸ್ಟು ನಾವು ಇನ್ನೊಂದು ಪ್ಲೇಸ್ಗೆ ಹೋಗಿ ಸ್ಟೇ ಆಗ್ಬೋದು. ಇಲ್ಲಿನ ಒಂದು ರೂಲ್ಸ್ ಹಿಂಗೆ ಇರೋದು. ಸೊ 2 ಗಂಟೆ ಒಳಗೆ ಬರಬೇಕು, ಇಲ್ಲಾಂದರೆ ಇಲ್ಲ. ಸೊ ಅದಾದಮೇಲಿಂದ ನಾನು ಫ್ಲ್ಯಾಗ್ನ ಯೂಸ್ ಮಾಡೋಕ್ಕಾಗಲೇ ಇಲ್ಲ ಸ್ವಲ್ಪ ದೂರದವರೆಗೂ. ಮತ್ತು ಅದಾದಮೇಲಿಂದ ನಾನು ಓಪನ್ ಮಾಡೋದೇ ನಾನು ದೇವಸ್ಥಾನದಲ್ಲಿ. ಯಾಕೆಂದರೆ ಸಿಕ್ತಾಗೆಲ್ಲನೂ ಅದನ್ನೇ ಕೇಳೋಕ್ಕೆ ಶುರು ಮಾಡಿದ್ರು. ಮಹಾರಾಷ್ಟ್ರದವ್ರಿಗೆ ನಮ್ಮ ಕನ್ನಡಿಗರು ಕಂಡ್ರೆ ಅದು ಏನು ಪ್ರೀತಿ ಇರುತ್ತೋ ಪ್ರೀತಿ ಇಲ್ವೋ ನನಗಂತೂ ಗೊತ್ತಿಲ್ಲ ಮಾತ್ರ. ಬಟ್ ಶೇಷ್ನಾಗಿಗೆ ಎಂಟ್ರಿ ಆಗಿದ್ವಿ. ಬಟ್ ಇಲ್ಲಂತೂ ಒಂದು ಇಲ್ಲಿದೊಂದು ಫುಲ್ಲು ಡೀಟೇಲ್ ಇದೆ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಲೆಕ್ಟ್ ಮಾಡಿಕೊಂಡು ನಿಮಗೆ ಅಪ್ಡೇಟ್ ಮಾಡೇ ಮಾಡ್ತೀನಿ ಅದ್ರ ಬಗ್ಗೆ ಏನು ಹೇಗೆ ಏನು ಊಟ ಅಂತ. ಇನ್ನು ಶೇಷ್ನಾಗಿಗೆ ಎಂಟ್ರಿ ಆಗ್ತಿದ್ದಂಗೆ ಕಂಪ್ಲೀಟೆಡಾಗಿ ಮೋಡ ಮುಚ್ಚಿತ್ತು. ಅಷ್ಟೇ ತಾನೇ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡಿದ್ವಿ. ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಅಷ್ಟೇ ಆಗಿದ್ದು ನಮಗೆ. ಟಕ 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 ಅಂತ ಮುಂದಕ್ಕೆ ಮೂವ್ ಆಗೋರೊಳಗಡೆ ಫುಲ್ಲು ಜೋರು ಮಳೆ. ಒಂದು ಕಡಿಮೆ ಅಂದರೆ ಒಂದು 20 to 30 minutes ನಾವು ಒಂದೇ ಜಾಗದಲ್ಲಿ ನಿಂತಿದ್ದೀವಿ. ನಮಗೆ ತುಂಬಾ ಹೆಲ್ಪ್ ಮಾಡಿದ್ರು ಪಾಪ. ಅಲ್ಲಿ ಟೋಕನ್ ಎಲ್ಲ ಕೊಡ್ತಾರಲ್ಲ ಅವರು, ದೊಡ್ಡ ದೊಡ್ಡ ಛತ್ರಿ ಇಟ್ಕೊಂಡು ಬಂದು ಅವರೂ ಇಲ್ಲೇ ಇರ್ತಾರಂತೆ. ಬಟ್ ಈಗ ನಾವು ಟೆಂಟ್ ಮಾಡಬೇಕು, ಇಲ್ಲಿ ಸ್ಟೇ ಆಗಲೇಬೇಕು ನಾವಿಲ್ಲಿ. ಇಲ್ಲಿ 650 ರುಪಿ ಪರ್ ಹೆಡ್ಡು ಟೆಂಟಲ್ಲಿ ಸ್ಟೇ ಆಗ್ತೀವಿ ಅಂತಂದರೆ ಶೇಷ್ನಾಗಲ್ಲಿ 650 ರೂಪಾಯಿ ನಾವು ಪೇ ಮಾಡಬೇಕು. ಇಲ್ಲಿ ಉಳ್ಕೊಳ್ಳೋಕೆ ಜಾಗ ಕೊಡ್ತಾರೆ. ಮತ್ತು ಇಲ್ಲಿ ಬಿಸಿನೀರು ಬೇಕು ಅಂತಂದರೆ 100 ರುಪಿ, ಚಿಕ್ಕ ಟಬ್ಬು ಅಷ್ಟೇ ಅದು ಇಲ್ಲಿ ಇಟ್ಕೋತಾ ಇದ್ದಾರಲ್ಲ ಆ ಥರದ್ರಲ್ಲಿ. ಅದು ಕಷ್ಟ ಅಂದ್ಬಿಟ್ಟು ನಾವು ತಗೊಂಡಿಲ್ಲ. ನಾವು ಸಂಜೆ ಎಲ್ಲ ಹೋಗಿ ಹೇಗಿದೆ ಏನು ಅಂತ ಅಂದ್ಬಿಟ್ಟು ಒಂದು ವಾತಾವರಣನ ಫೀಲ್ ಮಾಡ್ಬಿಟ್ಟು ಬಂದ್ವಿ. ಯಾಕೆಂದರೆ ರೆಸ್ಟ್ ರೂಮ್ ಹೇಗಿರುತ್ತೆ ಮತ್ತು ಇಲ್ಲಿಂದ ಊಟಕ್ಕೆ ಎಷ್ಟು ದೂರ ಎಲ್ಲನೂ ಕೂಡ. ರೆಸ್ಟ್ ರೂಮ್ ಅಂತೂ the worst, ಚೂರು ಮೇಂಟೈನ್ ಮಾಡಿಲ್ಲ ಇಲ್ಲಿ ಶೇಷ್ನಾಗಲ್ಲಿ, ಕ್ಲೀನ್ ಇಲ್ಲ ಒಟ್ಟಿನಲ್ಲಿ. ಅಲ್ಲಿಂದ ಮುಗಿಸ್ಕೊಂಡು ಭಂಡಾರಾಗೆ ಎಂಟ್ರಿಯಾಗಿ ಒಳ್ಳೆ ಕಾಫಿ ಕೊಟ್ಟರು ಮಾತ್ರ, ಫಿಲ್ಟರ್ ಕಾಫಿ ಇತ್ತು ಅಲ್ಲೂ. ಇನ್ನು ಕಾಫಿ ಕುಡಿದು ಊಟ ಮುಗಿಸ್ಕೊಂಡು ಬೇಗ ಹೋಗಿ ಮಲಗಿಬಿಡೋಣ, ಬೆಳಗ್ಗೆ ಬೇಗ ಎದ್ದು ಹೋಗಿ ಸರಿಯಾಗುತ್ತೆ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಓಕೆ ಆಯಿತು ಆಗಿದ್ರೆ ಅಂದ್ಬಿಟ್ಟು ಕಾಫಿ ಕುಡಿತಿದ್ದಾಗೇ ರೈಸು ಮತ್ತು ದಾಲ್ ರೆಡಿ ಇತ್ತು. ಎನಿ ಟೈಮ್ ಅಂತೂ ಊಟ ಇದ್ದೇ ಇರುತ್ತೆ. ಇನ್ನು ಊಟ ಮುಗಿಸ್ಕೊಂಡಿದ್ದೀನಿ, ಸೀದಾ ಹೋಗಿ ನಮ್ಮ ಟೆಂಟಲ್ಲಿ ಶೆಡ್ ಆದ್ವಿ. ಮಿಡ್ ನೈಟಲ್ಲಿ ನಮಗೆ ಸ್ಟಾರ್ಸ್ ಕಾಣುತ್ತಾ ಅಂತ ಹುಡ್ಕೊಂಡು ಬಂದೆ ಒಂದು 12 ಓ ಕ್ಲಾಕಲ್ಲಿ. ಸೊ ಆ 12 ಓ ಕ್ಲಾಕಲ್ಲಿ ಏನಂದರೆ ಏನೂ ಕೂಡ ಕಾಣಲಿಲ್ಲ, ಯಾಕೆಂದರೆ ಮೋಡ ಫುಲ್ ಕವರ್ ಆಗಿತ್ತು. ಬ್ಯಾಕ್ ಸೈಡ್ ಇದ್ದಿದ್ದೊಂದು ಸ್ನೋ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದೆ, ಸ್ವಲ್ಪ ಸ್ವಲ್ಪ ಕಾಣ್ತಾ ಇದೆ. ಬಟ್ ಆ ಟೈಮಲ್ಲೂ ಕೂಡ ನಾವು ಮೊಬೈಲ್ ಟಾರ್ಚ್ ಹಾಕಿದ್ದಕ್ಕೆ ಆರ್ಮಿಯವರು ಆ ಮೂಲೆಯಲ್ಲಿ ನಿಂತ್ಕೊಂಡಿದ್ರು. ಸೊ ಒಂದು ಕ್ಯಾಂಪೇನ್ ಥರದಲ್ಲಿ ಒಳಗೋಗಿ ಅಂದರ್ ಜಾವ ಅಂದರ್ ಜಾವ ಅನ್ನೋಕ್ಕೆ ಶುರು ಮಾಡಿದ್ರು. ಸೊ ಮುಗೀತಪ್ಪ ಇವತ್ತೊಂದು ನಮ್ಮ ಶೇಷ್ನಾಗಲ್ಲಿ ಸ್ಟೇ ಆದ್ವಿ. ಬೆಳಗ್ಗೆ ಎದ್ದು ರೆಡಿಯಾಗ್ಬಿಟ್ಟು ಹೋಗೋಣ ಅಂತ ಹೋಗಿ ಬೆಚ್ಚ ನಿದ್ದೆ ಮಾಡ್ತೀವಿ. ಈ ನೆಕ್ಸ್ಟ್ ವೀಡಿಯೋನಲ್ಲಿ ಎಲ್ಲ ಕೂಡ ಅಪ್ಡೇಟ್.